ಬೇರೆ ಬೇರೆ ಜಾತಿ ಕುರಿ ಕೋಳಿಗಳು ಸಾಕಿದ್ದೆ ನಾನು ಪ್ರೀತಿ ಇರಲಿ ಅಂತ ಹೇಳಿ. ಹೊರ ದೇಶದೆಲ್ಲ ವಿದೇಶಿ ತಳಿಗಳು ತಂದು ಕ್ಲೀನಾಗಿ ವಿದೇಶಿ ತಳಿಗಳು ತಂದು ಸಾಕಿದ್ದೆ. ಕುರಿ ಕೋಳಿ ಕುರಿನೂ ತಂದಿದ್ದೇನೆ. ಇವತ್ತೆಲ್ಲ ನಾಯಿಗಳು ಬಂದು ಈ ರೀತಿ ಎಲ್ಲ ಅನಾಹುತ ಮಾಡಿ ಆ ಕೋಳಿ ಗೀಳಿ ಎಲ್ಲ ಕಚ್ಚಿ ಹರಿದು ತಿಂದು ಮಾಡಿದ್ರು. ಎಲ್ಲ ಸುತ್ತಲೂ ಪ್ಯಾಕಿಂಗ್ ಮಾಡಿದ್ರು ಇದೇ ಹಣೆ ಬರ. ನಮ್ಮ ಊರಲ್ಲಿ ಎಷ್ಟು ಸಲ ಹೇಳಿದ್ರು ನಮ್ಮ ಅಧಿಕಾರಿಗಳಿಗೆ, ಮುನ್ಸಿಪಾಲ್ಟಿ ಪಟ್ಟಣ ಪಂಚಾಯತಿ ಅಧಿಕಾರಿಗಳಿಗೆ, ನಮ್ಮಲ್ಲಿ ಊರಲ್ಲಿ ನಾಯಿ ಹಾವಳಿ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ನಿರ್ಲಕ್ಷ್ಯ, ಯಾವಾಗ ನೋಡಿದ್ರು ನಿರ್ಲಕ್ಷ್ಯ. ಆ ನಾಯಿಗಳ ಪಾಡಿಗೆ ನಾಯಿಗಳಿರ್ತವೆ, ಇವ್ರ ಪಾಡಿಗೆ ಇವ್ರು ಇರ್ತಾರೆ. ಯಾವಾಗ ಅವ್ರು ಹೇಳಿದ್ರೆ ಕೇಳೋದು, ಆಯ್ತು ಮಾಡ್ತೀವಿ ಅಂತ ಹೇಳೋದು, ಮತ್ತೆ ಅವ್ರ ಪಾಟಿಗೆ ಅವ್ರು ಸುಮ್ಮನೆ ಇರೋದು. ಈ ನಾಯಿಗಳ ಪಾಡಿಗೆ ನಾಯಿಗಳು ಇರ್ತವೆ, ಹಿಂಗ್ ಮಾಡೋದು. ಸಣ್ಣ ಸಣ್ಣ ಮಕ್ಕಳಿದ್ರೆ ಏನ್ ಮಾಡ್ಬೇಕು? ಆ ನಾಯಿಗಳು ನೋಡ್ರಿ, ಆ ವಿಡಿಯೋದಲ್ಲಿ ಹಾಕಿದ್ದೀನಿ ನಾನು. ಆ ನಾಯಿಗಳು ಹರಿದ್ ಒಂದು ನಾಯಿ ಕೋಳಿ ಹಿಡಿದ್ರೆ ಕಚ್ಕೊಂಡು ಹೋಗ್ತೈತಿ. ಅವು ಬಹಳ ಅಗ್ರೆಸಿವ್ ಇದಾವೆ ನಾಯಿಗಳು. ಬರೀ ಜೀವ ಇದ್ದ ಕೋಳಿಗಳನ್ನ ಚೆಂಡು ಮುರಿದು ಹಂಗೆ ಬಿಟ್ಬಿಟ್ಟು ಹೋಗಿದಾವೆ. ಏನೋ ಸಣ್ಣ ಪುಟ್ಟ ಮಕ್ಕಳು ಮರಿ ಸಿಕ್ಕಿದ್ರೆ ಏನ್ ಹಣೆ ಬಾರ ಇವ್ರ ಕೈಲಿ? ಏನ್ ಮಾಡ್ಬೇಕು? ಮಕ್ಕಳು ಉಳ್ಸ್ಕೊಳಕಾಗ್ತದ? ಏನ್ ನೋಡಕ್ಕಾಗ್ತದ ಯಾರಿಗಾದ್ರು? ಏನ್ ಇವ್ರ ಮನೆ ಮೇಲೆ ಬಂದಾಗ ಅದ್ ಮಾತ್ರ ಇವ್ರು ಜಾಗೃತರಾಗ್ತಾರ, ಅಲ್ಲಿ ಇವ್ರಿಗೆ ಜಾಗೃತರಾಗಲ್ಲ. ಈ ಪ್ರೀತಿನ ಸಾಕಿದ್ರೆ ಏನ್ ಮಾಡ್ಬೇಕು? ಕೋಳಿ ಕುರಿಗಳು ಏನಾದ್ರು ಸಾಕಿದ್ರೆ, ಜನ ಪ್ರೀತಿನ ಸಾಕಿದ್ರೆ ಏನ್ ಮಾಡ್ಬೇಕು? ಎಲ್ಲಾರು ಹೇಳಿ, ನಾವು ಸಾಕ್ಬೇಡ್ರಿ, ನೀವೇನು ನಮ್ ಕೈಲಿ ಏನು ಮಾಡಕ್ಕಾಗಲ್ಲ, ನೀನು ಪ್ರಾಣಿಗಳ ಬಗ್ಗೆ ಏನೋ ಸಾಕ್ಬೇಡ್ರಿ, ಆಮೇಲೆ ನಮ್ಗೆ ಏನು ಹೇಳಕ್ ಬರಲ್ಲ ಅಂತ ಹೇಳಿ ಅತ್ಲಾಗ, ನಾವು ಸಾಕಲ್ಲ ಅತ್ಲಾಗ, ನೋಡೋಣ ಮುಂದೆ ಏನಾಕೈತೆ ನೋಡೋಣ ಅತ್ಲಾಗ. ಇದು ನನಗೆ ಭಾಳ ಅನಾಹುತ ಆಗೈತೆ. ಯಾಕಂದ್ರೆ ಹೊರದೇಶ ತಳಿ ಅಂತಂದು ಸಾಕೆ ನಾನು ಪ್ರೀತಿಗೆ ಅಂತ ಹೇಳಿ ನನಗೆ ಭಾಳ ನಷ್ಟ ಆಗೈತೆ. ನಾನು ನಿಜವಾಗ್ಲೂ ಮುನ್ಸಿಪಾಲ್ಟಿ ಅಧಿಕಾರಿಗಳ ಬಗ್ಗೆ ನಾಳೆ ಶಿರಾಳಕೊಪ್ಪ ಠಾಣೆ ದೂರ ದಾಖಲೆ ಮಾಡ್ತೇನೆ ನಾನು. ಅದೇನ್ ಆಕೈತೆ ಆಗಲಿ ನೋಡೋಣ ಅತ್ಲಾಗ. ಎಲ್ಲಾರು ಹೇಳು, ನಮ್ಮ ಕೈಲಿ ಏನಾಗಲ್ಲಪ್ಪ, ನೀವು ಮಾಡ್ಬೇಡ್ರಿ ಅಂತ ಹೇಳಿ. ಹಂದಿಗಳ ವಿಚಾರ ಬಂದಾಗೂ ಹಂಗೆ ಮಾಡಿದ್ರು, 4 ದಿವಸ ಮಾಡ್ದಂಗೆ ಮಾಡಿದ್ರು, ಬಿಟ್ರು. ಈ ನಾಯಿಗಳ ವಿಚಾರದಲ್ಲಿ ಹಂಗೆ. ನಮ್ಮ ಊರಲ್ಲಿ ಇಷ್ಟು ನಾಯಿ ಆಗಿದಾವ ಅಂತ ಹೇಳಿದ್ರೆ ಇನ್ನು ಸ್ವಲ್ಪ ದಿವಸ ಹೋದ್ರೆ ಜನ ಕಡಿಮೆ, ನಾಯಿ ಜಾಸ್ತಿ ಆಕಾವ, ಅಷ್ಟೇ ಆಕೈತೆ ಗ್ಯಾರಂಟಿ. ಇದು ಮಾತ್ರ ಪಕ್ಕ. ಸುತ್ತಮುತ್ತ ನಾಯಿಗಳ ಅರಬಾಟ ನೋಡಿದವ್ರಿಗೆ ಗೊತ್ತದು, ಅನುಭವಿಸಿದವ್ರಿಗೆ ಗೊತ್ತು.